ಅದೇ ನೀವು ಹೇಳಿದ್ರಿ, ಆಬ್ಸೆನ್ಸಲ್ಲಿ ತುಳಿಯೋಕೆ ನೋಡ್ತಾರೆ ಎಲ್ಲರೂ, ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ತುಂಬ ಜನ ಆ ಥರದ್ದು ಇನ್ಸಿಡೆಂಟ್ಗಳಾಗಿರೋದುಂಟು. ಬಟ್ ಆದರೆ ಈ ಪ್ರಾಣಿ ಪ್ರೀತಿ, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಫಾರ್ಮ್ ಹೌಸ್ ಇದೆ, ಆಮೇಲೆ ರಾಯಭಾರಿ ಕೂಡ ಆಗಿದ್ರು ಅವರು ಪ್ರಾಣಿ ಸಂಕುಲನ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ. ಬಟ್ ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು, ಮೃಗಕ್ಕಿಂತ ಕಡಿಯಾಗಿ ವರ್ತನೆ ಮಾಡಿದ್ದಾರೆ, ಅಂದರೆ ಕಿಡ್ನಾಪ್ ಮಾಡ್ಕೊಂಬಂದು ಮನ ಬಂದಂತೆ ಥಳಿಸಿ ಅವ್ರನ್ನ ಹೊಡೆದು ಸಾಯಿಸಿದ್ದಾರೆ. ಈ ಥರದ್ದೆಲ್ಲ ಕೇಳಿದಾಗ ಹೇಗೆ ಅನ್ಸುತ್ತೆ ನೀವು? ಯಾಕಂದರೆ ತುಂಬ ಹತ್ರದಿಂದ ನೋಡಿದವ್ರ ಪೈಕಿ ನೀವು ಒಬ್ಬರು.
ಎರಡೂ ಪ್ರಕರಣದಲ್ಲಿ ಇದ್ದಿದ್ದ ಮನುಷ್ಯ ಒಂದೇನಾ ಅಂತ ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಎದ್ದೊಳುತ್ತೆ. ನನಗೆ ಈ ಒಂದು ಮನುಷ್ಯ ಒಂದೇನಾ ಅಂತ ನೀವು ಹೇಳಿದ್ರೂ ನಾನು ನಂಬಕ್ಕೆ ರೆಡಿ ಇಲ್ಲ. ಆ್ಯಂಡ್ ಇದರಲ್ಲಿ ಇಂಡೈರೆಕ್ಟಾಗಿ ಹೌದು, ನಮಗೆಲ್ಲರಿಗೂ ಕಣ್ಣಿಗೆ ಕಾಣಿಸ್ತಾ ಇದೆ. I am a extremely educated girl and ಇಂಡೈರೆಕ್ಟಾಗಿ Darshan sir ಕೈ ಎಲ್ಲೋ ಇದೆ ಅಂತ ಒಂದು ಸ್ವಲ್ಪ ಅನ್ನಿಸ್ತಾ ಇದೆ. ಬಟ್ ಡೈರೆಕ್ಟಾಗಿ ಅವ್ರ ಕೈ ಇದೆ ಅಥವಾ ಅವ್ರಾಗ ಅವರೇ ಕೈ ಎತ್ತಿ ಮರ್ಡರ್ ಮಾಡಿದ್ದಾರೆ, ಅವ್ರಾಗ ಅವರೇ ಕೈ ಎತ್ತಿ ಅವ್ರಿಗೆ ಏಟ್ ಮಾಡಿದ್ದಾರೆ ಅಂತ ನೀವು ನನಗೆ ಹೇಳಿದ್ರೆ ಖಂಡಿತವಾಗ್ಲೂ ಅದು ಅಸಾಧ್ಯ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. It's highly impossible. He is not a person like that. He is a very kind man and he is a gentleman, Darshan sir.
ಈಗ ಮ್ಯಾಮ್, ಯಾರ ವೈಯಕ್ತಿಕ ಬದುಕಿನ ಬಗ್ಗೆನೂ ನಮಗಾಗಲಿ ನಿಮಗಾಗಲಿ ಮಾತಾಡೋಕೆ ರೈಟ್ಸ್ ಇರಲ್ಲ. Darshan ಸರ್ ಅವರ ಬದುಕಲ್ಲಿ ಪವಿತ್ರ ಗೌಡ ಅವರ ಪಾತ್ರ ಏನು ಅಂತಕ್ಕಂಥದ್ದು ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಬಟ್ ಆದರೆ ವಿಜಯಲಕ್ಷ್ಮಿ Darshan ಅವರ ಬಗ್ಗೆ ಮಾತಾಡೋದಾದರೆ, ಇವತ್ತು ಪವಿತ್ರಾಗೋಸ್ಕರ ಜೈಲ್ಗೆ ಹೋಗ್ಬೇಕಾದಂಥ ಸಂದರ್ಭ ಬಂದಿದ್ರೂ ಕೂಡ ವಿಜಯಲಕ್ಷ್ಮಿ Darshan ಅವರು Darshan ಪರವಾಗಿ ನಿಂತ್ಕೊಂಡು, ಸೊ ಲಾಯರ್ಗಳನ್ನ ಇಟ್ಟು ಅವ್ರನ್ನೇ ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಬರುವಂಥ ಕೆಲಸಕ್ಕೆ ಎಷ್ಟು ಸಾಧ್ಯತೆನೋ ಅಷ್ಟು ಹೋರಾಡ್ತಾ ಇದ್ದಾರೆ. ಸೊ ವಿಜಯಲಕ್ಷ್ಮಿ Darshan ಅವ್ರ ಬಗ್ಗೆ ಮತ್ತು ಈ ಸಿಚುಯೇಷನ್ನ ಫೇಸ್ ಮಾಡ್ತಿರೋ ಆ ಹೆಣ್ಣು ಮಗಳ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, I think she is a very courageous lady. And ಹೇಳ್ತಾರಲ್ಲ, ಇದು ಏನೇ ಆದರೂ ನನ್ನ ಗಂಡನ ಕೈ ನಾನು ಬಿಟ್ಕೊಡಲ್ಲ ಅಂತ. ಒಂದು ಹೆಂಡತಿ ಹೇಗಿರಬೇಕು ಅಂತ ಒಂದು ಗಂಡ ಮದುವೆ ಆದಾಗ ಕನ್ಸು ಕಟ್ತಾನೆ, ನನ್ನ ಹೆಂಡತಿ ಇಂಥ ಹೆಂಡತಿ ಆಗಿರಬೇಕಂತ. ಆ ಒಂದು ಹೆಂಡತಿ ಬಂದು ಈ ವಿಜಯಲಕ್ಷ್ಮಿ ಅವರ ಚರಿತ್ರನೇ ಅಂತ ನನಗೆ ಅನಿಸುತ್ತೆ. Because ಏನೇ ಆದರೂ ನಾನು ನನ್ನ ಗಂಡನ್ನ ಬಿಡಲ್ಲ, ನಾನು ನನ್ನ ಗಂಡನ್ನ ಆಚೆ ಕರ್ಕೊಂಡೇ ಬರ್ತೀನಿ, ನಾನು ನನ್ನ ಗಂಡನ ಪರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ ಸಲ್ಯೂಟ್ ಟು ವಿಜಯಲಕ್ಷ್ಮಿ ಮ್ಯಾಮ್.
ಈಗ ಅಂದರೆ ಸೋಷಿಯಲ್ ಮೀಡಿಯಾನ ತುಂಬ ಮಿಸ್ಯೂಸ್ ಮಾಡ್ಕೊಳ್ಳೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ರೇಣುಕಾಸ್ವಾಮಿನೂ ಕೂಡ ಈ ಒಂದು ಗೌತಮ್ 1990 ಅನ್ನುವಂಥ ಒಂದು ಫೇಕ್ ಐಡಿನ ಕ್ರಿಯೇಟ್ ಮಾಡಿಕೊಂಡು, ತುಂಬ ಫೇಕ್ ಐಡೀಸ್ ಕ್ರಿಯೇಟ್ ಮಾಡಿಕೊಂಡು ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು, ಈ ನ್ಯೂಡ್ ಪಿಕ್ಚರ್ಸು ಏನೇನೋ ಕಳಿಸ್ತಾ ಇದ್ರು ಅನ್ನೋದು ಅವ್ರ ಮೇಲಿರ್ತಕ್ಕಂಥ ಆರೋಪ. ಸೊ ಇದೇ ಥರ ಯಾರೇ ಫೋಟೋ, ಕಾಮನ್ ಪೀಪಲ್ ಇರಲಿ, ಸೆಲೆಬ್ರಿಟಿ ಯಾರೇ ಫೋಟೋ ಹಾಕಿದ್ರು ಕೂಡ ಅದಕ್ಕೆ ಕೆಟ್ಟದಾಗ ಒಂದು ಕಮೆಂಟ್ ಬರುತ್ತೆ. ಸೊ ಈ ಥರ ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡುವಂಥ, ಅಂದರೆ ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಕಮೆಂಟ್ ಮಾಡೋರಿಗೆ, ಅಶ್ಲೀಲ ಫೋಟೋ ಕಳಿಸೋರಿಗೆ, ವಿಡಿಯೋಸ್ ಕಳಿಸೋರಿಗೆ ಸಂಜನಾ ಯಾವ ರೀತಿ ತಮ್ಮದೇ ಆದಂಥ ಸ್ಟೈಲಲ್ಲಿ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ?
ನೋಡಿ, ನಾನು ಹೆಣ್ಮಕ್ಳು ಸೂಕ್ಷ್ಮ, ಅವ್ರಿಗೆ ಕಳಿಸ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಹೆಣ್ಮಕ್ಳಿಗೂ ಕೆಟ್ಟ ಮೆಸೇಜ್ ಕಳಿಸ್ಬೇಡಿ, ಗಂಡಸರಿಗೂ ಕೆಟ್ಟ ಮೆಸೇಜ್ ಕಳಿಸ್ಬೇಡಿ. ಆ ಒಂದು ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಜಾಗ ಇರೋದು ಬಂದುಬಿಟ್ಟು ನಾವು ನಮ್ಮ ಅಭಿಪ್ರಾಯ ಹೇಳಲಿಕ್ಕೆ, ಟ್ರೋಲ್ ಮಾಡಲಿಕ್ಕೆ ಅಲ್ಲ. ಆ್ಯಂಡ್ ಟೆಕ್ನಾಲಜಿ ಅನ್ನೋದನ್ನು ನಾವು ನಮ್ಮ ನಾವು ಬೆಳೆಯೋದಕ್ಕೆ ಬಳಸ್ಕೊಬೇಕು. ನಾವು ಬಂದು ದುರುಪಯೋಗ ಮಾಡಿಬಿಟ್ಟು ಅದನ್ನು ಹೇಗೆ ಎಕ್ಸ್ಪ್ಲಾಯ್ಟ್ ಮಾಡಿಬಿಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಬೇಕು, ಅದಕ್ಕಂತೂ ನಾವು ಯೂಸ್ ಮಾಡಬಾರ್ದು. ಬಟ್ ಟೆಕ್ನಾಲಜಿ ಅನ್ನೋದನ್ನು ಈಗ ಒಂದು ಟೆಕ್ನಾಲಜಿ ಅಡಿಕ್ಷನ್ ಆಗೋಗಿದೆ. ಟ್ರೋಲ್ ಮಾಡೋದು ಒಂದು ಅಡಿಕ್ಷನ್ನು. ಏ ನೋಡು ನೋಡು ನಾನು ಏನು ಬರ್ದಿದ್ದೀನಿ, ಅವಳು ದೊಡ್ಡ ವೆರಿಫೈಡ್ ಪೇಜ್ ಇದು, ನೋಡು ನಾನು ಬರ್ದಿದ್ದು, ನೋಡು ನಾನು ಇಷ್ಟು ಗ್ರೇಟು ಅಂತ ಅಂದ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಇಲ್ಲ. ಈ ಒಂದು ಮೆಸೇಜ್ ಯಾರ್ಯಾರು ನೋಡ್ತಾ ಇದ್ದೀರೋ, ನೀವು ಹಿರಿಯರಾಗಿದ್ದರೆ ನಿಮ್ಮ ಮನೆಯಲ್ಲಿರೋ ಎಲ್ಲ ಮಕ್ಳಿಗೂ ಈ ಒಂದು ಮಾತು ಚೆನ್ನಾಗಿ ಹೇಳ್ಕೊಡಿ. ದಟ್ ಪ್ರತಿಯೊಂದು ಹೆಣ್ಣಿಗೆ ಅಥವಾ ಪ್ರತಿಯೊಂದು ಗಂಡಿಗೆ ನಿನ್ನ ಬ್ರದರ್ ಥರ ಅಥವಾ ನಿನ್ನ ಸಿಸ್ಟರ್ ಥರನೇ ಟ್ರೀಟ್ ಮಾಡು. ಅವ್ರ ಮನೆಯಲ್ಲೂ ಒಂದು ಆದಷ್ಟು ರಿಲೇಟಿವ್ಸ್ ಇದ್ದಾರೆ, ಅವ್ರಿಗೂ ಭಾವನೆಗಳಿದೆ. ಸೆಲೆಬ್ರಿಟಿ ಆದ ಕೂಡಲೇ ಅವ್ರು ಒಂದು ಕಲ್ಲು ಏನಾದರೂ ಬಂದು ಬೇಕಾದಾಗ ಪೂಜೆ ಮಾಡಿ, ಬೇಕಾದಾಗ ಉಗಿದ್ಬಿಟ್ಟು ಹೋಗಿ ಅಂತ ಅವರಲ್ಲಿ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋ ಒಂದು ವಸ್ತು ಅಲ್ಲ, ಅವರು ಒಂದು ಮನುಷ್ಯರೇ ಅಂತ ಫಸ್ಟು ಜ್ಞಾಪಕ ಇಟ್ಕೊಳ್ಳಿ. ಸೆಲೆಬ್ರಿಟೀಸ್ ಎಲ್ಲ ಯಾವುದೇ ಒಂದು ಹುಡುಗಿಗೆ ನೀನು ಇಂಥವಳು ಅಂತ ಒಂದು ವಾಟ್ಸಪ್ ಮೆಸೇಜಲ್ಲೂ ಬರಿಬೇಡಿ. ಕಾನೂನು ತುಂಬ ಸ್ಟ್ರಾಂಗ್ ಇದೆ. ಯಾವ ಮಾತು ಸಣ್ಣ ಪುಟ್ಟ ಮಾತಿಂದ ಎಗ್ರಿ ಚಿಗ್ರಿ ಎಲ್ಲಿ ತನಕ ಹೋಗಿ ಸಾವೇ ಅನುಭವಿಸ್ಬಿಟ್ಟ ರೇಣುಕಾ ಸ್ವಾಮಿ. ಇಲ್ಲಾಂದರೆ ಆರಾಮಾಗಿ ಅವರ ಮನೆಯಲ್ಲಿ ಒಂದು ಖುಷಿಯ ಜೀವನ ಮಾಡ್ತಾಯಿದ್ರು ಅವರು. ಟ್ರೋಲ್ ಮಾಡಿದ್ದಿಂದ ಎಲ್ಲಿಂದ ಎಲ್ಲಿಗೆ ಹೋಗಿ ಎಲ್ಲಿ ಹೋದರು ರೇಣುಕಾ ಸ್ವಾಮಿ ಅಂತ ನೋಡಿ. ಅಫ್ಕೋರ್ಸ್ ನನಗೆ ಅವ್ರ ಮೇಲೆ ಕರುಣೆ ಇದೆ, ಬಟ್ ಟ್ರೋಲ್ ಮಾಡೋರು ನಿಮ್ಮ ಜೀವನ ನಿಮ್ಮ ಗುರಿ ಮೇಲೆ ಫೋಕಸ್ ಮಾಡಿ, ಅದೇ ಎನರ್ಜಿ ನಿಮ್ಮ ಲೈಫ್ ಮೇಲೆ ನೀವು ಹಾಕಿ. ಬೇರೆಯವ್ರ ಲೈಫಲ್ಲಿ ಯಾರು ಏನೇ ಮಾಡಿಕೊಂಡ್ರು ನಿಮಗೆ ಯಾಕೆ? ಟ್ರೋಲರ್ಸ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, why don't you mind your own business ಅಂತ ನಾನು ಕೂಡ ಟ್ರೋಲರ್ಸ್ಗೆ ಮಾತ್ರ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಟ್ರೋಲರ್ಸ್ಗೂ ಅಭಿಮಾನಿಗಳಿಗೂ ಎಲ್ಲೂ ಒಂದು ಕಡೆ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ನಾನು ಈ ಮಾತು ಹೇಳ್ತಾ ಇರೋದು ಬರೀ ಟ್ರೋಲರ್ಸ್ಗೆ, ನೆಗೆಟಿವ್ ಆಗಿ ನಡೆಸ್ಕೊಳ್ಳೋ ಮನುಷ್ಯರಿಗೆ ಮಾತ್ರ. Learn to mind your own business. ನಿಮಗೆ ಬೇರೆಯವ್ರ ಮನೆ ದೋಸೆ ತೂತು ಯಾಕೆ? ನಿಮ್ಮ ಮನೇಲಿ ಇದ್ದಿದ್ದ ದೋಸೆನ ನೀವು ಕಾಪಾಡ್ಕೊಂಡಿದ್ದೀರಾ? ನಿಮ್ಮ ಮನೆಯಲ್ಲಿ ಇದ್ದಿದ್ದ ದೋಸೆ ನೆಟ್ಟಿಗಿದೆಯಾ? ನಿಮ್ಮ ಮನೆ ದೋಸೆನಲ್ಲಿ ಏನೂ ತೂತಿಲ್ಲ ಅಂತ ಫಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂಜನಾ ಅವರಿಗೆ ಬ್ಯಾಡ್ ಕಮೆಂಟ್ ಬಂದರೆ ಅಥವಾ ನೆಗೆಟಿವ್ ಆಗಿ ಯಾರಾದರೂ ಮಾತಾಡಿದ್ರೆ, ಸೊ ಅಂಥವ್ರಿಗೆ ಯಾವ ರೀತಿ ಟಕ್ಕರ್ ಕೊಡ್ತಾರೆ ಅಥವಾ ಯಾವ ರೀತಿ ಉತ್ತರ ಕೊಡ್ತಾರೆ? ಸೋಷಿಯಲ್ ಮೀಡಿಯಾ ಆರ್ ಔಟ್ಸೈಡ್ ಎಲ್ಲೇ ಇರಲಿ.
ನಾನು ಫಸ್ಟ್ ಆ್ಯಂಡ್ ಫಾರ್ ಆಲು ರಿಯಾಕ್ಷನ್ನೇ ಮಾಡದೇ ಇರೋದು ಒಂದು ಬ್ಲಾಕ್ ಅಂತ ಬ್ಯೂಟಿಫುಲ್ ಆದ ಆಪ್ಷನ್ ನಮ್ಮ ಟೆಕ್ನಾಲಜಿನಲ್ಲಿದೆ. ಸುಮ್ಮನೆ ಬುದ್ಧಿವಂತಿಕೆ ಜೊತೆ ಅದನ್ನು ಬಳಸ್ತೀನಿ ನಾನು. ಸ್ಟಿಲ್ ಅದನ್ನು ಮೀರಿನೂ ನನಗೆ ಹರಾಸ್ಮೆಂಟ್ ನಡೆದಿದೆ ಹಿಂದೆನೂ. ಒಂದು VVIP ಅವರ ಮಗ ಬಂದು ನಾನು ಅವ್ನಿಗೆ ಬ್ಲಾಕ್ ಮಾಡಾದ್ಮೇಲೂ ಇನ್ನೊಂದು ಫೋನಿಂದ ಮೆಸೇಜ್ ಮಾಡ್ತಾನೆ ರಾತ್ರಿ 2:30ಗೆ. ಅದು ನಾನು ಗರ್ಭಿಣಿ ಆವಾಗ, 4.5-5 ಮಂತ್ಸ್ ಗರ್ಭಿಣಿ, ವಲ್ಗರ್ ಮೆಸೇಜಸ್ ಮಾಡ್ತಾನೆ. ಆ ಸೆಕೆಂಡ್ ನಂಬರ್ಗೂ ನಾನು ಬ್ಲಾಕ್ ಮಾಡಿದೆ. ಮೂರನೇ ನಂಬರ್ಗೂ ನಾನು ಇನ್ನೇನೋ ಯಾರೋ ಹೊಸ ನಂಬರಿಂದ ಮೆಸೇಜ್ ಬರ್ತಾಯಿದೆ, ಇನ್ನೇನು ಬ್ಲಾಕ್ ಮಾಡೋ ಮುನ್ನಾನೇ ಇಷ್ಟು ದೊಡ್ಡ ಮೆಸೇಜಸ್ ಕಳಿಸ್ಬಿಡ್ತಾನೆ. ಆ್ಯಂಡ್ ಮನುಷ್ಯನಾಗಿ ನನಗೂ ಕುತೂಹಲ ಇರುತ್ತೆ, ನಾನು ಎಂಥ ದೇವತೆ ಅಥವಾ ದೇವರಲ್ಲ.
ಓದಾದ್ಮೇಲೆ ಎಷ್ಟು ಬೇಜಾರಾಗ್ಬಿಟ್ಟು ಅತ್ತೆ ಅಂದರೆ ಒಂದು 2 ಅವರ್ ರಾತ್ರಿ ಈ 2:30ರಿಂದ 5 ಗಂಟೆ ಬೆಳಕು ತನಕ ನಾನು ಅತ್ತಿದ್ದೀನಿ. ನನ್ನ ಗಂಡ ನನ್ನ ಪಕ್ಕದಲ್ಲೇ ಇದ್ದಾರೆ. ನಿನಗೇನು ಹುಚ್ಚ, ಯಾವನೋ ಹುಚ್ಚ ನನಗೆ ಮೆಸೇಜ್ ಕಳಿಸಿದ್ರೆ ನೀನು ಗರ್ಭಿಣಿ ಆದವಳು, ನಿನ್ನ ಹೆಲ್ತ್ ನೀನು ನೋಡ್ಕೊ, ನೀನು ಯಾಕೆ ಅಳ್ತಾ ಇದೀಯ ಅಂತ. ಇಷ್ಟಕ್ಕೂ ನೆಕ್ಸ್ಟ್ ಡೇ ಬೆಳಗ್ಗೆ ಇಂದಿರಾನಗರ್ ಪೊಲೀಸ್ ಸ್ಟೇಷನ್ರವರು ಕಾನೂನು ಕೈ ಹಿಡಿದು ನಾನು ಹೋಗಿ DCP ಈಸ್ಟಲ್ಲಿರೋರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವನ್ನ ಅರೆಸ್ಟೇ ಮಾಡಿಸ್ಬಿಟ್ಟು ನಾನು ಪರಪ್ಪನಗ್ರಹಾರ ಜೈಲ್ ಸೇರಿಸೋ ತನಕನೂ ನಾನು ಅವನ್ನ ಬಿಟ್ಟಿಲ್ಲ. ಲಿಟ್ರಲಿ ಬೇಲ್ ತಗೊಂಡು ಇನ್ನೂ ಕೇಸ್ ನಡೀತಾಯಿದೆ. ಈಗ ಭಿಕ್ಷೆ ಬೀಳ್ತಾ ಇದ್ದಾರೆ ಏನಂತ, ನನ್ನ ಹತ್ರ ಫೋನೇ ಇದ್ದಿಲ್ಲ, ನಾನು ಬೇರೆಯವ್ರಿಗೆ ಫೋನ್ ಕೊಟ್ಟಿದ್ದೆ ಅಂತ. ಸೊ ಕೈ ಕಾಲು ಮುಗಿತಾ ಇದ್ದಾರೆ, ದಯವಿಟ್ಟು ಕೇಸ್ ರಿಟರ್ನ್ ತಗೊಳ್ಳಿ ಅಂತ. ನಮ್ಮ ಕಾನೂನು ಅನ್ನೋದು ಅಷ್ಟು ಬ್ಯೂಟಿಫುಲ್ ಇದೆ, ಅಷ್ಟು ಸ್ಟ್ರಾಂಗ್ ಇದೆ, right? So we have to use our facilities. And ಅದು ಬರೀ ನನಗೆ ಫೆಸಿಲಿಟಿ ಅಲ್ಲ, ಪ್ರತಿಯೊಬ್ಬರಿಗೆ ಫೆಸಿಲಿಟಿ ಇದೆ. ಅದರಲ್ಲಿ ನನಗೆ ಜೀವ ಬೆದರಿಕೆನೇ ಹಾಕಿದ, I will finish you ಅಂತ ಬರ್ತಿದ್ದ. ಹಾಗಾಗಿ ಅಷ್ಟು ಶ್ರಮೆ ಆಯಿತು ಅವನಿಗೆ, ಅಷ್ಟು ಪ್ರಾಬ್ಲಮ್ ಆಯಿತು. So we have to behave responsibly. ನಾವು ತುಂಬ ರೆಸ್ಪಾನ್ಸಿಬಿಲಿಟಿ ಆಗಿ ಬದುಕಬೇಕು ಅಂತ ನನಗನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.